ಧಾರವಾಡ ವಿಪರೀತ ಮಳೆಯಿಂದಾಗಿ ರೈತರು ಬೆಳೆದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದ್ದು, ರೈತರಿಗೆ ಸರ್ಕಾರ ಕೂಡಲೇ ಬೆಳೆ ಪರಿಹಾರ, ಬೆಳೆ ವಿಮೆ ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ಧಾರವಾಡದಲ್ಲಿ ಮಾಜಿ ಶಾಸಕ ಅಮೃತ ದೇಸಾಯಿ ನೇತೃತ್ವದಲ್ಲಿ ಪ್ರತಿಭಟನಾ ಧರಣಿ ಹಮ್ಮಿಕೊಳ್ಳಲಾಗಿದೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಧಾರವಾಡ ಗ್ರಾಮೀಣ ಭಾಗದ ರೈತರು ಎಕ್ಸ್ ಎಂಎಲ್ಎ ಅಮೃತ ದೇಸಾಯಿ ನೇತೃತ್ವದಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಯಿತು. ಇತ್ತೀಚೆಗಷ್ಟೇ ಮಾಜಿ ಶಾಸಕರಾದ ಅಮೃತ ದೇಸಾಯಿ, ಸೀಮಾ ಮಸೂತಿ ಅವರನ್ನೊಳಗೊಂಡ ಬಿಜೆಪಿ ನಿಯೋಗವು ಧಾರವಾಡ ಗ್ರಾಮೀಣ ಭಾಗದ ವಿವಿಧ ಹಳ್ಳಿಗಳ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಣೆ ಮಾಡಿ ರೈತರಿಗೆ ಸರ್ಕಾರ ಶೀಘ್ರ ಪರಿಹಾರ ನೀಡಬೇಕು, ಇಲ್ಲದೆ ಹೋದರೆ ಡಿಸಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ನಡೆಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಆದರೆ ಎಚ್ಚರಿಕೆ ನೀಡಿದರೂ ಸರ್ಕಾರ ಪರಿಹಾರ ನೀಡದ ಹಿನ್ನೆಲೆ ಇಂದು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಮಳೆಯಿಂದ ಹಾನಿಗೀಡಾದ ಹೆಸರು ಹಾಗೂ ಉದ್ದಿನ ಕಾಳುಗಳನ್ನ ತಂದಿಟ್ಟು ಅಹೋರಾತ್ರಿ ಧರಣಿ ಆರಂಭಿಸಿದ್ರು. ವಿಪರೀತ ಮಳೆಯಿಂದಾಗಿ ರೈತರು ಬೆಳೆದ ಬೆಳೆ ಸಂಪೂರ್ಣ ಹಾಳಾಗಿದ್ದು ರೈತ ಸಂಕಷ್ಟದಲ್ಲಿದ್ದಾನೆ. ಕೂಡಲೇ ಸರ್ಕಾರ ಪ್ರತಿ ಎಕರೆಗೆ ಐವತ್ತು ಸಾವಿರ ಪರಿಹಾರ ನೀಡಬೇಕು ಹಾಗೂ ಮಳೆಯಿಂದ ಹಾನಿಗೀಡಾದ ಮನೆಗಳಿಗೆ ಪರಿಹಾರ ನೀಡಬೇಕೆಂದು ಪ್ರತಿಭಟನಾ ನಿರತ ರೈತರು ಮತ್ತು ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿದ್ರು. ಸದ್ಯ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ನಡೆಸಿದ್ದು, ಟೆಂಟ್ ಪಕ್ಕವೇ ಪ್ರತಿಭಟನಾಕಾರರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಬೀಜ ಗೊಬ್ಬರ ಗಳೆ ಹೊಡ್ಕೊಂಡು ಹಿಡಿದು ಒಂದ್ ಎಕರೆಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಎಕರೆ ಖರ್ಚು ಬರುತ್ತೆ. ಅದ್ರಾಗ ಲವಣಿ ಮಾಡಿದವಂತೂ ಇಪ್ಪತ್ತು ಸಾವಿರ ಕೊಡ್ಬೇಕು. ಟೋಟಲ್ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಭೂಮಿ ಹತ್ತಿ ಕಾಳು ಆಗ್ಬಿಟ್ಟೈತಿ. ಒಂದ್ ಚೀಲ ಎರಡು ಚೀಲ ಆಗುದಿಲ್ಲ. ಈಗ ನೂರ್ ಪರ್ಸೆಂಟ್ ಒಂದು ಐದು ಪರ್ಸೆಂಟ್ ಕಾಳು ಕೂಡ ಇವತ್ತಿಲ್ಲ ಇಲ್ಲಿ ತಂದು ಇಟ್ಟಿದ್ದಾರೆ ರೈತರೆಲ್ಲ. ಆದ್ರ ನಮ್ಮ ಸರ್ಕಾರ ಇದ್ದಾಗ ಎಲ್ಲಾ ರೈತರಿಗೆ ಸಾಕಷ್ಟ ಇಪ್ಪತ್ತು ಮೂವತ್ತು ನಲವತ್ತು ಸಾವಿರ ಎಕರೆ ಗಟ್ಟಲೆ ಹಾಕಿದ್ರು ಅವಾಗ. ಆದ್ರೆ ಇವ್ರು ಇನ್ನೂ ಯಾವುದೇ ರೀತಿ ನೋಡಿ ಎಲ್ಲ ತಾಲೂಕು ಅಧ್ಯಕ್ಷರ ಜೊತೆ ಈ ಕಡೆ ಶಿವಳ್ಳಿ, ಮಾಣಿಗಿ, ಈ ಕಡೆ ಗರಗದವರೆಗೂ ಎಲ್ಲಾ ಬೆಳೆಗಳನ್ನ ವೀಕ್ಷಣೆ ಮಾಡಿ ನೋಡಿದಾಗ ಒಂದು ಐದು ಪರ್ಸೆಂಟ್ ಕಾಳು ಕೂಡ ಇವತ್ತು ರೈತರಿಗೆ ಬರ್ತಾ ಇಲ್ಲ. ಇದು ಈ ಒಂದು ಅನಾಹುತಗಳನ್ನ ತಪ್ಪಿಸ್ಬೇಕಾದ್ರೆ ಮತ್ತೆ ಸರ್ಕಾರ ಅದಕ್ಕೆ ಕಣ್ತರದು ಆದಷ್ಟು ರೈತರು ಹಾಕಿದ ಗೊಬ್ಬರ ಬೀಜ ಸಿಗುವಟ್ಟಲ್ಲಿ ಅವ್ರಿಗೆ ಅನುಕೂಲ ಮಾಡಬೇಕು ಅನ್ನುವಂತ ದೃಷ್ಟಿಯಿಂದ ಇವತ್ತು ಸರ್ಕಾರ ಯಾವುದಕ್ಕೂ ಕೂಡ ನೋಡ್ತಾ ಇಲ್ಲ. ಆದ್ರಿಂದ ಇವತ್ತು ಇನ್ನು ವೇದಿಕೆ ಮೇಲೆ ಮಾತಾಡೋ ಬಹಳಷ್ಟು ಜನ ಸರ್ಕಾರ ಒಂದು ಏನಾರ ಪರಿಹಾರ ಕೊಡಬೇಕು ಅನ್ನುವಂತ ಉದ್ದೇಶದಿಂದ ಆ, ಸತತವಾಗಿ ಇವತ್ತು ಎರಡು ದಿನಗಳವರೆಗೆ ಅಹೋರಾತ್ರಿ ಧರಣಿಯನ್ನು ಇಲ್ಲಿ ಹಮ್ಮಿಕೊಂಡು.
ಗೌಡರಿಗೆ ಧನ್ಯವಾದಗಳು. ನಾಗಪ್ಪ ಗಾಣಿಗರ್ ಅವರು ಮಾಜಿ ಅಧ್ಯಕ್ಷರು, ಅವರು ಮಾತಾಡ್ಬೇಕಂತ ಕೇಳ್ಕೊತಾರೆ.